ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು doctor Aparna, fertility consultant, GarbhaGudi I V F centre. ಇವತ್ತು ನಾವು ತುಂಬ ಕಾಮನ್ ಒನ್ ಟಾಪಿಕ್ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ನಮಗೆ I V F treatment ತಗೊಂಡು ಅದರಲ್ಲಿ ಸಕ್ಸಸ್ ಆಗದೇ ಇದ್ದಾಗ ನಾವು ಅದನ್ನು ಹೇಗೆ ಫೇಸ್ ಮಾಡಬೇಕು ಅನ್ನೋ ಟಾಪಿಕ್ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಯೂಶ್ವಲಿ ನಾವು ಯಾವಾಗಲೂ I V F success ಬಗ್ಗೆನೇ ಚರ್ಚೆ ಮಾಡೋದು ಕಾಮನ್ ಆಗಿ. ಅಂತಂದರೆ ನಮಗೆ ಸಕ್ಸಸ್ ರೇಟ್ನ ಹೇಗೆ ಇಂಪ್ರೂವ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆನೇ ಕಾಮನ್ ಆಗಿ ನಾವು ಎಲ್ಲರೂ ಚರ್ಚೆ ಮಾಡ್ತಾ ಇರ್ತೀವಿ. ಸಕ್ಸಸ್ ಅಂತ ಬಂದಾಗ ಅದ್ರ ಜೊತೆಗೆ ಫೇಲ್ಯೂರ್ ಅನ್ನೋದು ಒಂದು ಪಾರ್ಟ್ ಆಫ್ ಲೈಫ್. ನಾವು ಎಷ್ಟೇ ಟೆಕ್ನಾಲಜಿ ಯೂಸ್ ಮಾಡಿ I V F treatment ಕೊಟ್ಟಾಗ ನಮ್ಮ ಸಕ್ಸಸ್ ರೇಟ್ ನೂರು ಜನಕ್ಕೆ ನಾವು ಪ್ರಯತ್ನ ಮಾಡಿದಾಗ ಐವತ್ತರಿಂದ ಅರವತ್ತು ಜನಕ್ಕೆ ಫಸ್ಟ್ ಅಟೆಂಪ್ಟಲ್ಲಿ ಕನ್ಸೀವ್ ಆಗ್ತಾರೆ. ನ್ಯಾಚುರಲ್ ಆಗಿ ಪ್ರೆಗ್ನೆನ್ಸಿ ಚಾನ್ಸಸ್ ನೂರು ಜನ ಪ್ರಯತ್ನ ಮಾಡಿದಾಗ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಇರೋ ಚಾನ್ಸಸ್ನ ನಾವು I V F ಟ್ರೀಟ್ಮೆಂಟಲ್ಲಿ ನಮ್ಮ ನಾಲೆಡ್ಜ್ನ ಅಥವಾ ನಮ್ಮದು ಟೆಕ್ನಾಲಜಿನ ಯೂಸ್ ಮಾಡಿ ಅದನ್ನು ಐವತ್ತರಿಂದ ಅರವತ್ತು ಶೇಕಡದವರೆಗೂ ತೊಗೊಂಡು ಹೋಗಲಿಕ್ಕೆ ಸಾಧ್ಯತೆ ಆಗಿದೆ. We are constantly working. ಆ ಸಾಧ್ಯತೆನ ನಾವು ಹೇಗೆ ಇಂಪ್ರೂವ್ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ವರ್ಲ್ಡ್ ವೈಡ್ ಎಲ್ಲ ಸೈಂಟಿಸ್ಟ್ಸ್ ಆಗಿರ್ಬೋದು, ಕ್ಲಿನಿಷಿಯನ್ಸ್ ಆಗಿರ್ಬೋದು ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇನ್ನೊಂದು ಪಾರ್ಟ್ ಆಫ್ the coin ಅಥವಾ ಫೇಸ್ ಅಂತ ಹೇಳ್ಬೋದು, ಅಂದರೆ ಫೇಲ್ಯೂರ್ನ. I V F treatment ತಗೊಂಡು ನಮಗೆ ಸಕ್ಸಸ್ ಆಗದೇ ಇದ್ದಾಗ ನಾವು ಅದನ್ನು ಅಥವಾ ಕಪಲ್ ಆಗಿ ದಂಪತಿಗಳದನ್ನು ಹೇಗೆ ಫೇಸ್ ಮಾಡಬೇಕು? We know that ಇದೊಂದು ಕಷ್ಟದ ಜರ್ನಿ. ಅಂತಂದರೆ ಇದರಲ್ಲಿ ದುಡ್ಡಿನ ಸಮಸ್ಯೆಗಳ ಜೊತೆಗೆ ಎಮೋಷ್ನಲ್ ಫ್ಯಾಕ್ಟರ್ಸ್ ಕೂಡ ಇನ್ವಾಲ್ವ್ ಆಗಿರುತ್ತೆ. ಅದ್ರ ಜೊತೆಗೆ ನಮಗೆ ಸೋಷಿಯಲ್ ಫ್ಯಾಕ್ಟರ್ಸ್ ಕೂಡ ಇನ್ವಾಲ್ವ್ ಆಗಿರುತ್ತೆ. ತುಂಬ ನಾವು ಅದ್ರ ಬಗ್ಗೆ ಡ್ರೀಮ್ಸ್ ಇಟ್ಕೊಂಡು I V F treatment ತಗೊಂಡಾಗ ಆ ಮೂವತ್ತರಿಂದ ನಲ್ವತ್ತು ಜನಕ್ಕೆ ನಮಗೆ ಸಕ್ಸಸ್ ರೇಟ್ ಸಿಗಲಿಲ್ಲ ಫಸ್ಟ್ ಅಟೆಂಪ್ಟ್ಗೆ ಅಂತಂದಾಗ ನಾವು ಅದನ್ನು ಹೇಗೆ ಫೇಸ್ ಮಾಡಬೇಕು? ಈಗ ತುಂಬ ಸಿಂಪಲಾಗಿ ಹೇಳ್ತೇನೆ ನಾನು. ಈಗ ಮನೆಯಲ್ಲಿ ಒಂದು ಮಗು ಹುಟ್ಟಿದೆ ಅಂದ ತಕ್ಷಣ ನಾವು ಅದನ್ನು ಎಲ್ಲರೂ ಸಂಭ್ರಮಿಸ್ತೀವಿ. ಅಂತಂದರೆ ತಾಯಿ ಆಗ್ತಾ ಇದ್ದೀನಿ ಅಥವಾ ತಂದೆ ಆಗ್ತಾ ಇದ್ದೀನಿ, ಅಜ್ಜಿ, ತಾತ, ಚಿಕ್ಕಪ್ಪ, ದೊಡ್ಡಪ್ಪ ಎಲ್ಲರೂ ಸೇರಿಕೊಂಡು ಅದನ್ನು ಸಂಭ್ರಮ ಆಚರ್ ಆಚರಿಸ್ತಾರೆ. ಅದೇ ಥರ ನಮಗೆ ಒಂದು ದಂಪತಿಗಳು ಮಗುಗೆ ಟ್ರೈ ಮಾಡ್ತಾ ಇದ್ದಾರೆ, ಆಗ್ತಾ ಇಲ್ಲ ಅಂತಂದಾಗ್ಲೂ ಅದೇ ಥರ ಫ್ಯಾಮ್ಲಿ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ. ಅಂತಂದರೆ ಫ್ಯಾಮ್ಲಿ ಅಂತ ನಾವು ಯಾವಾಗ ಕರಿತೀವಿ? ಬರೀ ಸಂತೋಷದಲ್ಲಿದ್ದಾಗ ಮಾತ್ರ ಅಲ್ಲ, ಕಷ್ಟದಲ್ಲಿದ್ದಾಗಲೂ ನೀವು ಹೇಗೆ ಅವ್ರನ್ನ ಸಪೋರ್ಟ್ ಮಾಡ್ತೀರಾ ಅನ್ನೋದ್ರ ಮೇಲೆ ನಾವು ಫ್ಯಾಮ್ಲಿ ಸಪೋರ್ಟ್ ಸಿಸ್ಟಮ್ ಅಂತ ಕರಿತೀವಿ. ಹಾಗಾಗಿ ಎಲ್ರೂ ಕೇಳ್ಕೊಳ್ಳೋದೇನು ಅಂತಂದರೆ, ಈ ಥರ ಯಾವುದೇ ಒಂದು ದಂಪತಿಗಳು ಟ್ರೀಟ್ಮೆಂಟ್ ತಗೊಂಡು ಕನ್ಸೀವ್ ಆಗ್ತಾ ಇಲ್ಲ ಅಂತಂದಾಗ ದಯವಿಟ್ಟು ಎಲ್ರೂ ಅವ್ರಿಗೆ ಸಪೋರ್ಟ್ ಮಾಡಿ.
ಪದೇ ಪದೇ ಕೇಳ್ತಾ ಇರಬಾರ್ದು, ಯಾಕೆ ಆಗ್ತಾ ಇಲ್ಲ, ಯಾಕೆ ಆಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ. ನಿಮ್ಮ ಕಡೆಯಿಂದ how can you help them, ನೀವೇನು ಅವ್ರಿಗೆ ಸಪೋರ್ಟ್ ಮಾಡ್ಬೋದು, ಈ ಬ್ಯಾಟಲ್ನ ಭೇದಿಸೋದಕ್ಕೆ ನೀವು ಅವ್ರಿಗೆ ಹೇಗೆ ಸಪೋರ್ಟ್ ಮಾಡೋದು ಮಾಡಬಹುದು ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ದಂಪತಿಗಳು ಈ ಥರ ಸಮಸ್ಯೆಯಿಂದ ಸಫರ್ ಮಾಡ್ತಾ ಇದ್ದಾಗ you have to be open up. ಅಂತಂದರೆ ನಿಮ್ಗೆ ಏನು ಅನ್ನಿಸ್ತಾ ಇದೆ ಒಳಗಡೆ ಅನ್ನೋದನ್ನು ನೀವು ಓಪನ್ ಆಗಿ ಹೇಳ್ಕೋಬೇಕು. ನಿಮ್ಮ ಟ್ರೀಟಿಂಗ್ ಡಾಕ್ಟರ್ಸ್ ಹತ್ರ ಇರ್ಬೋದು ಅಥವಾ ನಿಮ್ಮದು ಕ್ಲೋಸ್ ಒನ್ಸ್ ಹತ್ರ ಇರ್ಬೋದು, ನಿಮಗೆ ತುಂಬ ಹತ್ತಿರದವ್ರ ಹತ್ರ ನನಗೆ ಈ ಸಮಸ್ಯೆಯಿಂದ ನನಗೆ ತುಂಬ ತೊಂದರೆ ಆಗ್ತಾ ಇದೆ ಅನ್ನೋದನ್ನು ನೀವು ನಿಮ್ಗೆ ಏನು ಫೀಲ್ ಆಗ್ತಾ ಇದೆ ಅನ್ನೋದನ್ನು ಓಪನ್ ಆಗಿ ಹೇಳ್ಕೊಂಡಾಗ ನಿಮ್ಗೆ ಆ ಸಫರಿಂಗ್ಸ್ ಸ್ವಲ್ಪ ಕಡಿಮೆ ಆಗುತ್ತೆ. ಸಪೋರ್ಟ್ ಸಿಸ್ಟಮ್ಸ್ ಇರುತ್ತೆ, ಅಂದರೆ ಹೆಲ್ಪ್ ಗ್ರೂಪ್ಸ್ ಇರುತ್ತೆ. ಈ ಥರ I V F failures ಆದಾಗ ಹೇಗೆ ನಾವು ಒಬ್ರಿಗೆ ಒಬ್ರು ಇನ್ನೊಬ್ರಿಗೆ ಸಪೋರ್ಟ್ ಮಾಡ್ಬೋದು, ಅವ್ರ ಹತ್ರ ದಯವಿಟ್ಟು ಮಾತಾಡಬೇಕಾಗತ್ತೆ. ನೆಗೆಟಿವ್ ಇನ್ಫ್ಲೂಯೆನ್ಸ್ ಇರೋ ಜನದ ಜೊತೆ ಆದಷ್ಟು ದೂರ ಇರೋದು ಒಳ್ಳೆಯದು. ಕೌನ್ಸಿಲರ್ಸ್ ಇದ್ದಾರೆ, ಸೈಕಾಲಜಿಸ್ಟ್ಸ್ ಇದ್ದಾರೆ, ಅವ್ರ ಹೆಲ್ಪ್ ತಗೋಬೋದು. ಇದರಿಂದ ಆದಷ್ಟು ಬೇಗ ನೀವು ಹೊರಗಡೆ ಬರಲಿಕ್ಕೆ. ಒಂದು ಮಾತ್ರ ನೀವು ಅರ್ಥ ಮಾಡ್ಕೋಬೇಕು ಏನಂತಂದರೆ, ಇದು ನೀವು ಒಬ್ಬರೇ ಅಲ್ಲ, ಈ ಸಮಸ್ಯೆಯಿಂದ ನೀವು ಒಬ್ಬರೇ ಬಳಲ್ತಾ ಇಲ್ಲ. ನಿಮ್ಮ ಥರ ಮೂವತ್ತರಿಂದ ನಲವತ್ತು ಐವತ್ತು ಪರ್ಸೆಂಟ್ ಜನ ಈ ತೊಂದರೆಯಿಂದ ಬಳಲ್ತಾ ಇದ್ದಾರೆ. ಸೊ ಹಾಗಾಗಿ don't think you are alone, ನಾವು ಒಬ್ಬರೇ ಅಲ್ಲ ಅನ್ನೋದನ್ನು ಫಸ್ಟ್ ಅರ್ಥ ಮಾಡ್ಕೋಬೇಕಾಗತ್ತೆ. ಅದ್ರ ಜೊತೆಗೆ ನಾವಿಲ್ಲಿ ಎಲ್ಲರೂ ಕೂತು ಕೆಲಸ ಮಾಡ್ತಾ ಇರೋದು ಏನಕ್ಕೆ ಅಂತಂದರೆ to have a or to see a smile on your face. So ಹಾಗಾಗಿ ಈ ತೊಂದರೆ ಇದ್ದಾಗ ದಯವಿಟ್ಟು fertility ಸ್ಪೆಷಲಿಸ್ಟ್ನ ಅಪ್ರೋಚ್ ಮಾಡಿ, ನೀವೇನು ತೊಂದರೆಯಿಂದ ಸಫರ್ ಮಾಡ್ತಾ ಇದ್ದೀರಾ ಅವ್ರ ಹತ್ರ ಶೇರ್ ಮಾಡಿ, ಕೌನ್ಸ್ಲಿಂಗ್ ತಗೊಳ್ಳಿ. Take a right help from a right place from a right person to reach your destination. Don't think you are alone. We all are here to help you, guide you to reach your destination, to become parents. Thank you.